ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಂ, ಇವತ್ತು ನನ್ನ ಮಗಂದು ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು. ಹಂಗಾಗಿ ಕೇರ್ಪೇಟೆಗೆ ಹೋಗ್ತಾಯಿದ್ವಿ, ನಾನು, ಹಸ್ಬೆಂಡ್ ಮತ್ತು ನನ್ನ ಮಗ. ನಮ್ಮ ಮನೆಯವ್ರು ಯಾವಾಗಲೂ ಅಷ್ಟೇ, ರೆಡಿಯಾಗಿರು ನಾನು ಬಂದ್ಬಿಡ್ತೀನಿ, ನೀನು ಐದು ನಿಮಿಷ ಹತ್ತು ನಿಮಿಷ ಅಂತಾರೆ. ನಾನು ರೆಡಿಯಾಗಿ ಹತ್ತು ಗಂಟೆಗೆ ರೆಡಿ ಆದೆ, ಅವ್ರು ಬಂದಿದ್ದೆ ಹನ್ನೊಂದುವರೆ. ಗದ್ದೆ ಹತ್ರ ಹೋದರೆ ಮನೆಗೆ ಬರೋದಿಲ್ಲ, ಬೇಗನೆ ಬರೋದಿಲ್ಲ. ಕಬ್ಬಿಗೆ ನೀರು ಹಾಯಿಸ್ತಾ ನಿಂತ್ಕೊಂಡು ಲೇಟೇ ಮಾಡಿಬಿಟ್ರು, ಬಿಸಿಲಾಯಿತು. ಇನ್ನು ಅಲ್ಲಿ ತಾಲೂಕು ಆಫೀಸಲ್ಲಿ ತುಂಬ ರಶ್ ಆಯ್ತಾರೆ ಅಂತ ನಾನು ಹೇಳಿದ್ರು, ಅವ್ರು ಲೇಟಾಗೇ ಬಂದರು. ಹೇಳಿದ್ರೆ ಸುಮ್ಮನಿರು, ಏನು ರಶ್ ಏನೂ ಆಗಲ್ಲ, ಕರ್ಕೊಂಡು ಹೋಗ್ತೀನಿ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀಯ ಅಂತ ನನ್ನನ್ನೇ ಸಮಾಧಾನ ಮಾಡಿದ್ರು. ನನ್ನ ಮಗಂಗೆ ಇಬ್ಬರು ಹೇಳ್ತಿದ್ವಿ, ಫಸ್ಟ್ ಟೈಮ್ ನಿಮ್ಮ ತಾಲೂಕಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ ಅಂತ. ನಾನು ಅಂದ್ಕೊಂಡೆ ಬರೀ ಆಧಾರ್ ಕಾರ್ಡ್ ಮಾಡ್ಸೋಕೆ ಹೋಗ್ತಾಯಿದ್ದೀವಿ ಅಂತ. ನಮ್ಮ ಮನೆಯವ್ರು ಹಂಗಲ್ಲ, ಒಂದು ಕೆಲಸದ ಜೊತೆ ಇನ್ನೊಂದು ಕೆಲಸ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಅವರು. ಹಾಗೆ ಟೋಕನ್ ಇಸ್ಕೊಂಡು ಹೋಗೋಣ ಬಾ ಅಂತ ಅಂದರು. ಕಬ್ಬೆಲ್ಲ ಕಟಾವು ಆಗಿ ಮುಗ್ದಿತ್ತು. ಒಟ್ಟಿಗೆ ಎಷ್ಟು ಟನ್ ಆಗೈತೆ ಕೇಳ್ಕೊಂಡು ಹೋಗೋಣ ಅಂತ ಕಬ್ಬಿನ ಆಫೀಸಿಗೆ ಬಂದರು. ಈ ಸಲ ಟೋಟಲ್ಲು ನೂರು ಟನ್ನು ಕಬ್ಬಿನ ಫ್ಯಾಕ್ಟ್ರಿಗೆ ಹೋಗಿತ್ತು. ಇನ್ನೊಂದು ಇಪ್ಪತ್ತು ಟನ್ನಷ್ಟು ಜ್ಯೂಸ್ಗೆ ಕಬ್ಬು ಕಟ್ಸಿದ್ರಲ್ಲ ಅವರು ಇದು ಮಾಡ್ಕೊಂಡಿದ್ರು, ಕೊಟ್ಟಿದ್ದರು ಅವ್ರ ಕಡೆಯಿಂದ. ಹಾಗಾಗಿ ಟೋಟಲ್ ನೂರಿಪ್ಪತ್ತು ಟನ್ ಆಗಿತ್ತು. ನಾವು ಒಂದು ನೂರ ಅರವತ್ತು ಆಯ್ತದೆ ಅಂದ್ಕೊಂಡಿದ್ವಿ. ಏನು ಮಾಡೋದು, ಈ ಸಲ ತುಂಬ ಬೇಸಿಗೆ ಇತ್ತು ಮತ್ತು ಮಳೆ ಬೇಗ ಆಗಲಿಲ್ಲ, ಕರೆಂಟು ಕೂಡ ಜಾಸ್ತಿ ಕೊಡ್ತಿರಲಿಲ್ಲ. ಬೇಸಿಗೆ ಅಲ್ವಾ, ಕರೆಂಟ್ ಜಾಸ್ತಿ ತೆಗಿತಿದ್ರು. ಹಂಗಾಗಿ ಕಬ್ಬು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಅಷ್ಟೆಲ್ಲ ಮಾಡಿದರೂ ಕೂಡ ಬೆಳೀಲಿಲ್ಲ, ಮತ್ತು ಜಾಸ್ತಿ ಇಳುವರಿನೂ ಕೂಡ ಬರಲಿಲ್ಲ. ಕಡಿಯೋಷ್ಟೊತ್ತಿಗೆ ಸ್ವಲ್ಪ ಬೆಂಡೆ ಆಗಿಬಿಟ್ಟಿತ್ತು ಕಬ್ಬು. ಹಂಗಾಗಿ ಈ ಸಲ ಕಬ್ಬು ಕಡಿಮೆನೇ ಬಂತು. ನಾನು ಅದಕ್ಕೆ ಈ ಸಲ ಬೇಡ ಕಿತ್ತಾಕಿ ಅಂತ ಕೂಡ ಅಂದೆ. ನಮ್ಮ ಮನೆಯವ್ರು ಇಲ್ಲ, ಈ ಸಲ ಮಳೆ ಹುಯ್ದೈತೆ, ಕವಲೆ ನೀರಾದರೂ ಕೊಡ್ತಾರೆ, ಸುಮ್ಮನೆ ಯಾಕೆ ಕಬ್ಬು ಕೀಳೋದು ಅಂತ ಅಂದರು. ಹ್ಞೂ ಸರಿ ಬಿಡಿ ಆಯಿತು ಅಂದರು. ಅದನ್ನೇ ಉತ್ತಿ ಮತ್ತೆ ಮೂರನೇ ಕುಳೆಗೆ ಬಿಟ್ಟವ್ರೆ. ಬೆಂಕಿ ಎಲ್ಲ ಹಾಕಿ ನೀಟಾಗಿ ಸ್ವಲ್ಪ ಗೊಬ್ಬರ ಹಾಕಿ ಈ ಸಲ ಚೆನ್ನಾಗಿ ಬರ್ತೈತೆ, ನೋಡೋಣ ಏನಾಗುತ್ತೆ. ಬೆಳೆಯೋನಾಗ ಫಸ್ಟು ಚೆನ್ನಾಗೇ ಇರುತ್ತೆ ಪೂರ್ತಿ. ಈ ಕರೆಕ್ಟಾಗಿ ಮಾರ್ಚಿ ಏಪ್ರಿಲ್ ತಿಂಗ್ಳಿಗೆ ಬಂದಮೇಲೆ ಮಳೆನೂ ಇರಲ್ಲ, ಮತ್ತು ಕರೆಂಟು ಜಾಸ್ತಿ ಕೊಡೋಲ್ಲ, ಆವಾಗಲೇ ಬಾಡ್ಬಿಡುತ್ತೆ, ಆವಾಗಲೇ ಕಬ್ಬು ಸ್ವಲ್ಪ ನಮಗೆ ಇಳುವರಿ ಕಡಿಮೆ ಆಯ್ತದೆ ಅಂತ ಹೇಳ್ತಾ ಫೈನಲಿ ಕೆ ಆರ್ ಪೇಟೆಗೆ ನಾವು ರೀಚ್ ಆದ್ವಿ. ಇನ್ನು ನನ್ನ ಮಗಳಿಗೆ ಗೊತ್ತಾದ್ರಂತೂ ಕತೆ ಮುಗೀತು, ನಾವು ಕೆ ಆರ್ ಪೇಟೆಗೆ ಬಂದಿದ್ದೀವಿ ಅಂತ. ನನ್ನ ಯಾಕೆ ಬಿಟ್ಬಿಟ್ಟು ಹೋದ್ರಿ, ನೀವು ಮೂರು ಜನ ಯಾಕೆ ಹೋದ್ರಿ, ನನ್ನನ್ನು ಕರ್ಕೊಂಡೋಗಿ ಅಂತ ವಾದ ಬೇರೆ ಮಾಡ್ತಾಳೆ. ನನ್ನನ್ನು ಕರ್ಕೊಂಡು ಹೋಗ್ಬೇಕಲ್ವ ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ, ತಮ್ಮನ ಮಾತ್ರ ಕರ್ಕೊಂಡು ಹೋಗಿದ್ದೀರಲ್ಲ ಅಂತಾಳೆ. ಅವಳು ಬರೋಷ್ಟೊತ್ತಿಗೆ ನಾವು ಮನೆಗೆ ಹೋಗಬೇಕು, ಇಲ್ಲ ಐದು ನಿಮಿಷ ಲೇಟ್ ಆಯಿತು ಅಂದರೂ ಮನೇಲಿ ಇನ್ನೇನಿಲ್ಲ ನಮ್ಮನ್ನು. ಇಲ್ಲಿ ಬೇರೆ ಸಿಗ್ನಲ್ ನಿಲ್ ಇತ್ತು, ಹಂಗಾಗಿ ಅಲ್ಲೂ ಸ್ವಲ್ಪ ಒಂದೆರಡು ಮೂರು ನಿಮಿಷ ನಿಂತ್ಕೊಂಡು ಹಾಂ ತಾಲೂಕು ಆಫೀಸ್ಗೆ ಫೈನಲಿ ಬಂದ್ವಿ. ಇದು ನಾನು ಲಾಸ್ಟ್ ಟೈಮ್ ಬಂದಾಗ ಎಲೆಲ್ಲ ಉದುರು ಬಿಟ್ಟಿತ್ತು, ಆಗೊಂಥರ ಚೆನ್ನಾಗಿರಲಿಲ್ಲ. ಇವಾಗ ನನಗೆ ಸಖತ್ ಖುಷಿ ಆಯಿತು. ತುಂಬ ನಳ್ಳು ಇತ್ತು ನೋಡಿ, ಇಲ್ಲಿ ಮರ ಎಲ್ಲ ಎಲೆಗಳೆಲ್ಲ ತುಂಬ ಚಿಗುರಿತ್ತು ನೋಡಿ. ಇದೇ ನಮ್ಮ ಮಿನಿ ವಿಧಾನಸೌಧ, ನಮ್ಮ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ತಾಲೂಕು ಆಫೀಸ್ ಕೆ ಆರ್ ಪೇಟೆ. ಸಖತ್ ದೊಡ್ಡದು ಇದು.
ನನ್ನ ಮಗ ಬರೋಷ್ಟೊತ್ತು ಮಲ್ಕೊಂಬಿಟ್ಟಿದ್ದ. ಬತ್ತಿದಂಗೆ ಇದೇನು ನನ್ನ ಎಲ್ಲಿಗೆ ಕರ್ಕೊಂಡು ಬಂದವ್ರೆ ಅಂತ ಅವನಿಗೆ ಒಂಥರ ಖುಷಿ. ಈ ಮೇಡಮ್ ಅವರು ಎಲ್ಲ ಇಸ್ಕೊಂಡ್ರು ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು ಎಲ್ಲ. ನನ್ನ ಮಗನ್ನು ಕುಣಿಸ್ಕೊಂಡ್ರು ಫೋಟೋ ತೆಗಿಯೋಕ್ಕೆ ಅಂತ ಅವ್ರು ಹೇಳ್ತಿದ್ರು. ನಾನು ಒಂದು ಎರಡು ಮೂರು ಮಕ್ಕಳು ತುಂಬ ಚಂಡಿ ಮಾಡಿದ್ವು, ಐದು ವರ್ಷದವರು. ನಿಮ್ಮ ಮಗ ನೋಡಿ ಹತ್ತು ತಿಂಗಳಾದರೂ ತುಂಬ ಸೈಲೆಂಟಾಗಿ ಕೂತವ್ನೆ, ಹೆಂಗೆ ನೋಡ್ತಾವ್ನೆ ನೋಡಿ, ಫೋಟೋ ತೆಗಿತಾಯಿದ್ರು ಅಂತ ಹೇಳಿದ್ರು. ನನಗಂತೂ ಸಖತ್ ಖುಷಿ ಆಯಿತು ಅವ್ರು ಆ ಥರ ಹೇಳ್ದಾಗ. ಮತ್ತು ನಮಗೆ ಮಾತ್ರ, ನಾವು ನೋಡಿ ಎಷ್ಟು ಕಷ್ಟಪಟ್ಟು ಎತ್ತು ಹೊತ್ತು ಸಾಕಿ ಎಲ್ಲ ಮಾಡ್ತೀವಿ, ನಮಗೆ ಮಾತ್ರ ಆಧಾರ್ ಕಾರ್ಡಲ್ಲಿ ಹೆಸರಿರಲ್ಲ. ನಮ್ಮ ಮನೆಯವ್ರಿಗೂ ನನಗೂ ಅದೇ ವಾದ ನಡೀತು, ನಿಮ್ಮ ಹೆಸ್ರು ಮಾತ್ರ ಬಂದೈತೆ, ನನ್ನ ಹೆಸ್ರು ಬಂದಿಲ್ಲ, ಎಲ್ಲದರಲ್ಲೂ ಅಪ್ಪಂದೇ ನೇಮು, ಅಮ್ಮನ ನೇಮಿಲ್ಲ ಅಂತ. ಅದಕ್ಕೆ ನಮ್ಮ ಮನೆಯವರು ದಿವಾನ್ ಭೈರವ್ ಟೀನೇ ಕೊಡ್ಕೋ, ಬೇಡ ನನ್ನ ನಿನ್ನ ಸೀಲು ನೀನೇ ಕೊಡ್ಕೋ ಅಂತ ತಮಾಷೆ ಮಾಡಿದ್ರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಎಲ್ರಿಗೂ ಧನ್ಯವಾದ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನನ್ನ ಮಗನ ಆಧಾರ್ ಕಾರ್ಡ್ ಆಯಿತು, ದಿವಾನ್ ಭೈರವ್ ಬಿ ಅಂತ. ಎಲ್ರಿಗೂ ಧನ್ಯವಾದಗಳು.